Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕಿರ್ಗಾಲ್ ಸಂತೆ. ಸೊ ಇವೆಲ್ಲ Bandur ಕ್ರಾಸ್ ಮರಿಗಳು, ಇವು ಪ್ಯೂರ್ Bandur. ಈಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಸೊ ಒಳ್ಳೆ ಮರಿಗಳಿದಾವೆ ಇವು, ಎಲ್ಲ ಆ್ಯಕ್ಟಿವ್ ಆಗಿದ್ದಾವೆ, ನೋಡ್ಬೋದು. ಇಲ್ಲೇ ಮೇವು ಹಾಕಿದ್ದಾರೆ, ಆ ಕಡೆ ಕೊನೆಯಲ್ಲಿ ನೀರಿಟ್ಟಿದ್ದಾರೆ ಟಬ್ಬಲ್ಲಿ, ಎಲ್ಲ ನ್ಯಾಚುರಲ್ ಆಗಿದ್ದಾವೆ ಇವು. ಸೊ ಈ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ಯಾರಾದ್ರು ಮರಿ ಬೇಕು ಅನ್ನೋರು ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿ ಗ್ರೋತ್ ಬರ್ತಾವೆ ಇವು. ಅಣ್ಣ ನಿಮ್ಮ ಹೆಸರು?
ಅಶೋಕ, ಮಾಗನಹಳ್ಳಿ, ತುಮಕೂರಿಂದ ನಾಲ್ಕು ಕಿಲೋಮೀಟರ್.
ಅಶೋಕ. ಯಾವ ಊರಣ್ಣ? ಮಾಗ್ನಳ್ಳಿ. ಅಣ್ಣ ನಿಮ್ಮ ಹತ್ರ ಮರಿಗಳವಲ್ಲ, ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡಿ.
ಕಂಪ್ಲೀಟ್ ಹಣ ಎಂಟೂವರೆ ಸಾವಿರದಿಂದ ಹದಿಮೂರು ಸಾವಿರ ಗಂಟೆ ಇರುತ್ತೆ ಮರಿಗಳು.
ಮರಿಗಳು ಅಂದರೆ ವಯಸ್ಸು ಏನಾಗಿರುತ್ತೆ?
ಎರಡೂವರೆಯಿಂದ ಮೂರು ತಿಂಗಳು, ಮೂರುವರೆ ಈ ಥರ ಆದರೆ ನಾಲ್ಕು ತಿಂಗಳು.
ಮೂರುವರೆ ತಿಂಗಳು ಒಳಗೆ.
ಈ ಥರ ಹೆಣ್ಮರಿ ಕೊಟ್ಟು
ಅಂದರೆ ಗಂಡು ಮರಿ ಮಾತ್ರ ಸಿಗೋದಾ, ಹೆಣ್ಮರಿನೂ ಸಿಗ್ತವ?
ಹಣ ಹೆಣ್ಣು ಗಂಡು ಎಲ್ಲ ಸಿಗ್ತವೆ.
ಎಲ್ಲ ಸಿಗ್ತವೆ.
ಹಾಂ, ಗಂಡು ಒಳ್ಳೊಳ್ಳೆ
ಇದು ಯಾವುದು? ಇದು ಗಂಡು ಮರಿ
ಗಂಡು ಮರಿ ಎಂಬತ್ತು ಪರ್ಸೆಂಟ್ ಇದು.
ಎಂಬತ್ತು ಪರ್ಸೆಂಟು. ಏನು ಏನು ಬೆಲೆ ಆಯ್ತದಣ್ಣ ಇದು?
ಇದು ಹನ್ನೆರಡು ಸಾವಿರ ರೂಪಾಯಿ.
ಹನ್ನೆರಡು ಸಾವಿರ.
ಜಾತಿ ಕುಲ ನೋಡಿಲ್ಲ, ಎಲ್ಲ ವೈಟು,
ವೈಟ್ ಫೇಸು, ತಾಳು ತೋಸಿ, ಕಾಲು ಕಾಲು.
ಕಾಲು ನಾಲ್ಕು ಇಂಚು.
ಅಂದರೆ ಎಂಬತ್ತು ಪರ್ಸೆಂಟು ಬರ್ತದೆ.
ಹ್ಞೂ
ಅಣ್ಣ ನಿಮ್ಮ ಹತ್ರ ಒಟ್ಟಿಗೆ ಎಷ್ಟು
ನಮ್ಮ ಬೇರೆಯವ್ರ ಥರ ಸುಳ್ಳುಗಿಳ್ಳು ಹೇಳಲ್ಲ, ಇರೋದು ಎಷ್ಟಿರುತ್ತೆ ಅಷ್ಟೇ ಹೇಳ್ಬಿಟ್ಟು ಕೊಡೋದು.
ಅಷ್ಟೇ? ಇದು ಪ್ಯೂರ್ ಅನ್ನಲ್ಲ ನೀವು.
ಹಾಂ
ನೋಡಿ ಸ್ನೇಹಿತರೆ, ಇವ್ರ ಹತ್ರ ಎಂಬತ್ತು ಪರ್ಸೆಂಟ್ ಅಂತಾರೆ, ತುಂಬ ತಾಳು ಚೆನ್ನಾಗಿದೆ.
ಹಾಂ ಅಣ್ಣ ನೀವು
ಸೊ ನೋಡ್ಬೋದು, ಹನ್ನೆರಡು ಸಾವಿರ ಅಂದರೆ ಒಂದು ಹನ್ನೊಂದು ಸಾವಿರ ಕೊಡ್ತಾರೆ. ಈಗ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಒಂದು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಹಣ ಅದಿರುತ್ತೆ ಮಾಮೂಲಿ, ಒಂದು ಐನೂರು ಕಡಿಮೆ ಕೊಡ್ತೀವಿ ನಾವು. ಆವಾಗ ಗಂಟು ಬಂದರೂ ಕೊಟ್ಬಿಡ್ತೀವಿ, ಲಾಭನೇ ಮಡಿಕ ಕೊಟ್ಬೇಕು ಅಂತ ಏನಿಲ್ಲ.
ಗಂಟು ಬಂದರೆ ಕೊಡ್ತೀರಾ?
ಒಂದ್ರಲ್ಲಿ ಹೋದ್ರೆ ಒಂದ್ರಲ್ಲಿ ಬರುತ್ತೆ ವ್ಯಾಪಾರ. ಅದು
ಅಂದರೆ ವ್ಯಾಪಾರ ಅಂದರೆ ಒಳ್ಳೊಳ್ಳೆ ಮರಿ ಕೊಟ್ಟಿದ್ದೀರಾ, ಹೈದ್ರಾಬಾದು ಮುಂಬೈ ಎಲ್ಲ ಕೊಟ್ಟಿದ್ದೀರಾ, ಸಾವಿರಾರು ಮರಿ.
ಒಳ್ಳೊಳ್ಳೆ ಮರಿ ಕೊಟ್ಟಿದ್ದೀವಿ, ಸಾವಿರಾರು ಮರಿ ಕೊಟ್ಟಿದ್ವಿ, ಎಲ್ಲ ಫಾರಮ್ಗಳೆಲ್ಲ ಮರಿ ಕೊಟ್ಟಿದ್ವಿ
ಅಣ್ಣ ನಿಮ್ಮ ಹತ್ರ ಒಂದು ಸಲಿಗೆ ಎಷ್ಟು ಮರಿ ಸಿಗ್ತವೆ? ಒಂದು ಸಲಿಗೆ ಎಷ್ಟು ಮರಿ ಸಿಗ್ತವೆ?
ಅಣ್ಣ. ಪ್ರತಿ ವಾರ ಐವತ್ತು ಮರಿ ಇದ್ದೇ ಇರುತ್ತೆ.
ಐವತ್ತು.
ಆರ್ಡ್ರ್ ಕೊಟ್ರೆ ನೂರು ಇನ್ನೂರು ಎಲ್ಲ ಕೊಡ್ತೀವಿ
ಆರ್ಡ್ರ್ ಕೊಟ್ಟರೆ ಇನ್ನೂ ಕೊಡಿಸ್ತೀರಾ?
ಅಣ್ಣ. ಇದು ಹದಿನಾಲ್ಕುವರೆ ಹೇಳ್ತೀನಿ
ಸೊ ನೋಡ್ಬೋದು, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ರೀಸನಬಲಾಗಿ ಕೊಡ್ತಾರೆ.
ಅಣ್ಣ. ಎಂಟೂವರೆ ಮೇಲ್ಪಟ್ಟೆ ನಮ್ಮ ಹತ್ರ ವ್ಯಾಪಾರ ಅಂದ್ರೆ ಚೆನ್ನಾಗಿರೋ ಮರಿ ಕೊಡ್ತೀವಿ, ಅದು ಇದು ಮಿಕ್ಸ್ ಮಾಡಿ ಕೊಡಲ್ಲ.
ಎಂಟೂವರೆ ಚೆನ್ನಾಗಿರೋದು, ಒಳ್ಳೆ ಕ್ವಾಲಿಟಿ ಮರಿ ಎಂಟೂವರೆ ಸಾವಿರ ಸ್ಟಾರ್ಟಿಂಗು.
ಹಾಂ, ಎಪ್ಪತ್ತು ಪರ್ಸೆಂಟ್ ಇಂದ ತೊಂಬತ್ತು ಪರ್ಸೆಂಟ್ ಗಂಟೆ ಕೊಡ್ತೀವಿ.
ತೊಂಬತ್ತು ಪರ್ಸೆಂಟ್ ಅಂದರೆ ಪ್ಯೂರ್ ಕ್ವಾಲಿಟಿ ಬೇಕು ಅಂದ್ರೆ ತೊಂಬತ್ತು ಪರ್ಸೆಂಟ್ ಆದರೆ ಹದಿಮೂರು ಹದಿನಾಲ್ಕು ಸಾವಿರ.
ತೊಂಬತ್ತು ಪರ್ಸೆಂಟ್ ಆಯ್ತಾ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿಮೂರು ಸಾವಿರ ಗಂಟೆ ಆಯ್ತದೆ.
ಅಂದರೆ ಈಗ ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂದರೆ
ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂದ್ರೆ ಅಣ್ಣ ಆರ್ಡ್ರ್ ಕೊಟ್ರೆ ಮಾತ್ರ.
ಆರ್ಡ್ರ್ ಕೊಟ್ಟರೆ, ಇಲ್ಲಾಂದರೆ ತರಲ್ಲ. ಅಂದರೆ ಒಂದು ಎಪ್ಪತ್ತು ಎಂಬತ್ತು ತೊಂಬತ್ತು ಪರ್ಸೆಂಟ್ ಆದರೆ ಯಾವಾಗಲೂ ಇರ್ತವೆ.
ಅವು ಯಾವಾಗಲೂ ಇರುತ್ತೆ, ಇಪ್ಪತ್ತು ಮೂವತ್ತು ಮನೇಲಿ.
ಸೊ ಈಗ ಅದು ಎಂಬತ್ತು ಪರ್ಸೆಂಟ್ ಪ್ಯೂರು.
ಹಾಂ,
ನೋಡೋದು ಕಾಲು ಕೂದಲೆಲ್ಲ ಚೆನ್ನಾಗೈತೆ ಇದು.
ಗಂಡು ಮರಿ ಸಿಗಲ್ವ ನಾವು ಅಣ್ಣ?
ನೋಡಿ ಸ್ನೇಹಿತರೆ, ಇವೆಲ್ಲ ತುಂಬ ಚೆನ್ನಾಗಿ ಮರಿಗಳು.
ಗಂಡೆ ಅವ ಎಷ್ಟು ಬೇಕು ನಿಮ್ಗೆ? ಇಪ್ಪತ್ತವ ಇಪ್ಪತ್ತವೆ
ಸೊ ಆರ್ಡ್ರ್ ಕೊಟ್ಟರೆ ನಿಮ್ಗೆ ನೂರು ಬೇಕು ಅಂದ್ರೂ ಕೂಡ ತಂದು ಕೊಡ್ತಾರೆ. ಒಳ್ಳೆ ಗ್ರೋತ್ ಬರ್ತಿದ್ದಾವೆ ಮರಿಗಳು.
ಕೊಡ್ತೀನಿ, ಒಂದು ಸೈಡ್ಗೆ ಇರೋಣ, ಒಂದು ನಿಮಿಷ ಬಿಡ್ತೀನಿ, ಎಲ್ಲ ಒಂದು ಸೈಡ್ ಬಿಡ್ತೀನಿ.
ನೋಡೋದು ಅಲ್ಲೆಲ್ಲ ಮೇವು ಮೇಯ್ತಿದ್ದಾವೆ.
ಇದೆಲ್ಲ ಹುಲ್ಲು ಹಾಕಿದ್ದಾರೆ.
ಅಣ್ಣ, ನಮ್ ಬೇರೆ ತರ ನೀರಪಾರ ಎಲ್ಲಿ ಸಂತೆಲೆಲ್ಲ ಡಾಕ್ಟರ್ ತಾವ್ ಈಗ ಹೋಗಿ ಚೆಕ್ ಮಾಡಿಸ್ಕೊಂಡ್ರು ನೀರಪ್ಪಿಲ್ಲ.
ಅಂದರೆ ಎಲ್ಲ ಇಲ್ಲೇ ಹುಲ್ಲು ಹಾಕಿ ಮೇಯಿಸ್ತೀರಿ ಇಲ್ಲಿ.
ಆ ಕಡೆ ನೀರದ, ಈ ಕಡೆ ಹುಲ್ಲದ ಮಾರ್ಲಿ ಅವ್ರದಂಗ ನಮ್ಮದಂಗ.
ಅಣ್ಣ, ನಿಮ್ಮದು ಫೋನ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
ಸಂತೆಲೆಲ್ಲ ಒಂಥರ ಆದ್ರೆ ನಾನು ಒಬ್ನೇ ಒಂಥರ. Eight seven nine two seven four three one four one, Ashoka Maganahalli, ಕಿರ್ಗಾಲಿಂದ ನಾಲ್ಕು ಕಿಲೋಮೀಟರ್.
ಅಂದರೆ ನಿಮ್ಮ ಹತ್ರ ಮನೆಗೆ ಬಂದರೂ ಇರ್ತವೆ.
ಓ ಅಣ್ಣ, ಮನೆ ಹತ್ರನೇ ಜಾಸ್ತಿ ಬರ್ತದೆ. ಅದಕ್ಕೆ ನಮ್ಮಿಲ್ಲಿ ಆ ತೋರ್ಸ್ಕೊಂಡು ಪಾರ್ಸ್ಕೊಂಡು ಲಾಮ ಕಟ್ ಮಾಡ್ಕೊಂಡು ಮಾರಲ್ಲ.
ನೋಡಿ ಸ್ನೇಹಿತರೆ, ಈ ಥರ ಮರಿಗಳನ್ನ ತಗೊಳ್ಳಿ, ತುಂಬ ಚೆನ್ನಾಗಿ ಗ್ರೋತ್ ಬರ್ತವೆ, ಚೆನ್ನಾಗಿದಾವೆ ಮರಿಗಳು.
ಯಾವ ಬೇಕು ನಿಮಗೆ?
ಸೊ ಇವ್ರದ್ದು ತುಂಬ ವೀಡಿಯೋಗಳಿದ್ದಾವೆ, ತುಂಬ ವೀಡಿಯೋಗಳಿದ್ದಾವೆ ಇವರು, ಅದನ್ನು ಕೂಡ ನೋಡಿ
ಒಂದ್ ವಾರ ಟೈಮ್ ಎಲ್ಲ ಹಂಗೆ ಇರ್ಬೇಕು ಅಣ್ಣ. ಎಲ್ಲ ನೋಡಿ. ಹಾ
ನೋಡ್ಬೋದು. ತುಂಬ ಚೆನ್ನಾಗವು ಮರಿಗಳೆಲ್ಲ.
ಅಣ್ಣ, ಮಾತಾಡುವ ಈಗ ಮಿಕ್ಸ್ ಮಾಡಂಗಿಲ್ಲ ಅಣ್ಣ. ವ್ಯಾಪಾರ ಪಟ್ಟಿ ಆಮೇಲೆ ಅಡ್ಡ ನೋಡ್ಬಿಟ್ಟು ಫಾರಂ ನೋಡ್ಕೊಂಡಂಗೆ ಅಣ್ಣ. ಈಗ ಅದು ಈ ತರ ಮರಿ ಕೊಟ್ಬಿಟ್ಟು ಈ ತರ ಮಿಕ್ಸ್ ಮಾಡಂಗಿಲ್ಲ ಅಲ್ಲ. ಈಗ ನಿನಗೆ ಮರಿಯ ಒಂದ್ ಐವತ್ತು ಮರಿ ಕೊಟ್ಟು ಬೇರೆ ಆ ತರ ಕೊಡಂಗಿಲ್ಲ ಅಣ್ಣ. ಎಲ್ಲ ಯಾವ್ದೇ ಆಯ್ತು ಗೊತ್ತೇ, ಯಾವ ಚಾನಲ್.